ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಭಾರತದ ಸಂವಿಧಾನ ಜಾರಿ ಇದ್ರು ಕೂಡ ಈ ಮನೋವಾದಿಗಳ ಏನೊಂದು ವೈರಸ್ ಅದಾವಲ್ಲ, ಮನೋವಾದಿಗಳು, ಅವ್ರು ಇವತ್ತಿಗೂ ಕೂಡ ಈ ದೇಶವನ್ನ ಬಿಟ್ಟು ತೊಲಗ್ತಾ ಇಲ್ಲ, ಅಥವಾ ಈ ಮನೋವಾದಿ ವೈರಸ್ನ ಮನಸ್ಥಿತಿ ಬದಲಾಗ್ತಾ ಇಲ್ಲ ಅನ್ನೋದಕ್ಕೆ ನಮಗೆ ಅವಾಗ ಅವಾಗ ಜೀವಂತ ಸಾಕ್ಷಿಗಳು ಸಿಗ್ತಾ ಇರ್ತಾವ. ಇವತ್ತು ಅಂತದೇ ಒಂದು ವಿಷಯವನ್ನು ಹೊತ್ಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಕರ್ನಾಟಕ ರಾಜ್ಯದಲ್ಲಿ ನಾಲಿಗೆ ಹರಿಬಿಡುವಂತಹ ಏಕೈಕ ರಾಜಕಾರಣಿ ಅಂದ್ರ ಅವ ಬಸವನಗೌಡ ಪಾಟೀಲ್ ಯತ್ನಾಳ್. ಈತ ಒಂದಿಲ್ಲ ಒಂದು ಕಾಂಟ್ರವರ್ಸಿ ಮಾಡ್ತಾ ಇರ್ತಾನ. ನಾನೊಂದು ಪಾರ್ಟಿ ಮಾಡ್ತಾ ಇದ್ದೀನಿ, ಹಿಂದೂ ಧರ್ಮದ ರಕ್ಷಣೆಗಾಗಿ ಪಣ ತೊಟ್ಟಿದ್ದೀನಿ, ನನ್ನ ಪಾರ್ಟಿಯಲ್ಲಿ ಎಲ್ಲರೂ ಬಂದು ಜಾಯಿನ್ ಆಗ್ರಿ ಅಂತ ಹೇಳುವಂತಹ ಒಂದು ಕಡೆ ಹೇಳುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್, ಇನ್ನೊಂದು ಕಡೆ ದಲಿತ ಹೆಣ್ಣು ಮಗಳು ದಸರಾ ಉತ್ಸವವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂತಹ ಮಾತನ್ನ ಹೇಳಿ ಹೆಣ್ಣು ಮಕ್ಕಳ ವಿರುದ್ಧ ಅವನ ಮನಸ್ಥಿತಿ ಏನಿದೆಯೋ ಅದನ್ನ ಬಹಿರಂಗಪಡಿಸೋಣ. ಅಷ್ಟಕ್ಕೂ ಏನಪ್ಪಾ ಆಯ್ತಂದ್ರೆ, ಬೂಕಾ ಪ್ರಶಸ್ತಿ ವಿಜೇತೆ ಆಗಿರ್ತಕ್ಕಂಥ ಲೇಖಕಿ ಬಾನು ಮುಸ್ತಾಕ್ ಅವರೇನು ಈಗಾಗಲೇ ನಮ್ಮ ದಸರಾ ಉತ್ಸವದ ಉದ್ಘಾಟನೆಯಲ್ಲಿ ಏನವರು ಸೆಲೆಕ್ಷನ್ ಆಗಿದ್ದಾರೆ, ಅವರಿಗೆ ಸರ್ಕಾರ ಈಗಾಗಲೇ ಅಧಿಕೃತವಾಗಿ ಆಹ್ವಾನವನ್ನ ಕೂಡ ಕೊಟ್ಟಿದೆ. ಇದನ್ನ ವಿರೋಧಿಸಿ ಅನೇಕ ಹಿಂದೂ ಪರ ನಾಯಕರುಗಳು ಕೋರ್ಟ್ ಮೆಟ್ಲೇರಿದ್ರು. ಕೋರ್ಟ್ ಕೂಡ ಇವರಿಗೆ ಚೀಮಾರಿ ಹಾಕಿ ಹೆಣ್ಣು ಮಕ್ಕಳ ಸ್ವಾತಂತ್ರ್ಯವನ್ನ ಎತ್ತಿಡದತಿ. ಈಕೆಯನ್ನ ಟೀಕೆ ಮಾಡುವ ಭರದಲ್ಲಿ ನಾನೇ ಹಿಂದುತ್ವದ ನಾಯಕ ಅಂತ ಹೇಳ್ಕೊಳ್ಳುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ದಲಿತ ಹೆಣ್ಣು ಮಕ್ಕಳಿಗೂ ಸಹ ದಸರಾ ಉದ್ಘಾಟನೆಗೆ ಅವಕಾಶ ಇರೋದಿಲ್ಲ ಅನ್ನುವಂತಹ ತನ್ನ ಒಂದು ಹೊಲಸು ನಾಲಿಗೆಯನ್ನು ಹರಿಬಿಟ್ಟು ದಲಿತ ಮತ್ತು ಭಾರತ ದೇಶದ ಹೆಣ್ಣು ಮಕ್ಕಳ ವಿರೋಧಿಯಾಗಿದ್ದಾನ. ಆರ್ಟಿಕಲ್ 21 ಮತ್ತು 16ರ ಪ್ರಕಾರ ಲಿಂಗ ತಾರತಮ್ಯ, ಭಾರತದ ಸಂವಿಧಾನ ಆರ್ಟಿಕಲ್ 21 ಮತ್ತು 16ರ ಪ್ರಕಾರ ಲಿಂಗ ತಾರತಮ್ಯ ನಿಷೇಧ ಇದ್ರು ಕೂಡ ಈ ಬಸವನಗೌಡ ಪಾಟೀಲ್ ಯತ್ನಾಳ್ನಂತಹ ಹೊಲಸು ರಾಜಕಾರಣಿಗಳು, ಕೊಳಕು ರಾಜಕಾರಣಿಗಳು, ಮನುವ್ಯಾಧಿ ಮನಸ್ಥಿತಿ ರಾಜಕಾರಣಿಗಳು ಅವಾಗ ಅವಾಗ ಹೆಣ್ಣು ಮಕ್ಕಳನ್ನ ನಿಲ್ಲಿಸೋದು, ದಲಿತರನ್ನ ನಿಲ್ಲಿಸೋದು, ಆ ನಂತರ ಕ್ಷಮೆ ಕೇಳೋದು, ಆ ನಂತರ ಯೂಟರ್ನ್ ಮಾಡೋದು, ನಾನು ಆ ತರ ಹೇಳಿಲ್ಲ, ನಾನು ಈ ತರ ಹೇಳಿಲ್ಲ ಅನ್ನುವಂಥದ್ದು ಹಳೆ ಚಾಳಿ ನಿಮ್ಮೆಲ್ಲರಿಗೂ ಗೊತ್ತೈತಿ. ಹಾಗಾಗಿ ಈ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ದಲಿತ ಅನ್ನುವಂಥ ಪದವನ್ನ ತಾನು ತೆಗೆದುಕೊಂಡಿದ್ದಾನಲ್ಲ, ಇವನಿಗೆ ಮನೋಸ್ಮೃತಿಯಲ್ಲಿ ಇರ್ತಕ್ಕಂಥ ಒಂದು ಶ್ಲೋಕವನ್ನ ಹೇಳುವ ಮೂಲಕ ಈ ಬಸವನಗೌಡ ಪಾಟೀಲ್ ಯತ್ನಾಳ್ ಯಾರು ಅನ್ನೋದನ್ನ ನಾನು ನೆನಪು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಒಂದು ಏನು ಮನೋಸ್ಮೃತಿಯಲ್ಲಿ ಇರ್ತಕ್ಕಂಥ ಶ್ಲೋಕ, ದಾಸ್ಯಂ ಶೂದ್ರಂ ದ್ವಿಜನಾಂ ದ್ವಿ ಜನ್ಮನಾಂ, ದಾಸ್ಯಂ ಶೂದ್ರಂ ದ್ವಿಜನ್ಮನಾಂ ಅನ್ನುವಂತಹ ಒಂದು ಏನಪ್ಪ ಸಂಸ್ಕೃತವಾದಂತಹ ಮನೋಸ್ಮೃತಿಯಲ್ಲಿ ಇರ್ತಕ್ಕಂಥ ಶ್ಲೋಕ. ಈ ಶ್ಲೋಕದ ಪ್ರಕಾರ ದಾಸ್ಯಂ ಶೂದ್ರಂ ದ್ವಿಜನ್ಮನಾಂ ಅಂದ್ರೆ ಶೂದ್ರರು ಬ್ರಾಹ್ಮಣರ ಗುಲಾಮರು, ಶೂದ್ರರು ಬ್ರಾಹ್ಮಣರ ಗುಲಾಮರು ಅಂತೇಳಿ ಮನುಸ್ಮೃತಿ ಒಳಗ ಬರೆಯಲಾಗ್ತದೆ. ಈಗ ಪ್ರಶ್ನೆ ಬಂದಿರತಕ್ಕಂಥದ್ದು ಏನಪ್ಪಾ ಅಂದ್ರ, ಯಾರು ಶೂದ್ರರು ಹಂಗಾದ್ರ? ಶೂದ್ರರು ಬ್ರಾಹ್ಮಣರ ಗುಲಾಮರಂದ್ರೆ ಯಾರು ಶೂದ್ರ ಅಂತೇಳಿ ಬ್ರಾಹ್ಮಣರು ಮುಂದುವರೆದು ಬರೀತಾರ. ಯಾರು ಜನಿವಾರ ಧರಿಸುವುದಿಲ್ಲವೋ ಅವರು ಶೂದ್ರರು, ಯಾರಿಗೆ ಉಪನಯನ ಮಾಡುವುದಿಲ್ಲವೋ, ಉಪನಯನವನ್ನು ಸ್ವೀಕರಿಸುವುದಿಲ್ಲವೋ ಅವರು ಶೂದ್ರರು, ಯಾರಿಗೆ 16 ಸಂಸ್ಕಾರಗಳನ್ನ ಕೊಡುವುದಿಲ್ಲವೋ ಅಥವಾ 16 ಸಂಸ್ಕಾರಗಳನ್ನ ಆಗುವುದಿಲ್ಲವೋ ಅವರು ಶೂದ್ರರು. ಹಾಗಾದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್, ನೀವು ಜನಿವಾರವನ್ನ ಹಾಕಿದ್ದೀರಾ? ನೀವು 16 ಸಂಸ್ಕಾರಗಳನ್ನ ತೆಗೆದುಕೊಂಡಿದ್ದೀರಾ? ನಿಮಗೆ ಉಪನಯನ ಪಠನ ಮಾಡಿಸಲಾಗಿದೆಯಾ? ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಬ್ರಾಹ್ಮಣ ಧರ್ಮದ ಪ್ರಕಾರ, ಮನುಸ್ಮೃತಿಯ ಪ್ರಕಾರ ನೀವೊಬ್ಬ ಶೂದ್ರರು, ನೀನೊಬ್ಬ ಶೂದ್ರರು. ಸಮಕಾಲೀನ ಕಾಲದಲ್ಲಿ, ಬದಲಾದ ಕಾಲದಲ್ಲಿ ಇದೇ ಶೂದ್ರರನ್ನ ದಲಿತರು ಅಂತ ಕರಿತಾ ಇದ್ದಾರೆ. ಹಾಗಾದರೆ ಯತ್ನಾಳ್ರವರೇ, ದಲಿತ ಹೆಣ್ಣು ಮಗಳು ಅಂತ ಆಕೆ ಕೂಡ ಉದ್ಘಾಟನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನೀವು ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನೇ ಅವಮಾನ ಮಾಡಿದ್ರಾ? ನಿಮ್ಮ ಮನೆ ಹೆಣ್ಮಕ್ಳ ಅವಮಾನ ಮಾಡಿದ್ರೇನ್ರಿ? ನೀವು ಶೂದ್ರರು. ಯಾರು ಜನಿವಾರ ಧರಿಸುವುದಿಲ್ಲೋ, ಯಾರಿಗೆ ಉಪನಯನ ಆಗಿಲ್ಲವೋ, ಯಾರು 16 ಸಂಸ್ಕಾರಗಳನ್ನ ತೆಗೆದುಕೊಂಡಿಲ್ಲವೋ ಅವರೆಲ್ಲರೂ ಶೂದ್ರರಾಗ್ತಾರ. ಹಾಗಾದ್ರೆ ನೀವ್ ಯಾರಾದ್ರಿ? ಮುಂದುವರೆದು ಕರ್ನಾಟಕದ ಪೇಜಾವರ ಶ್ರೀಗಳು ಹೇಳಿದ್ರು, ಬ್ರಾಹ್ಮಣರೇ ಬೇರೆ, ಹಿಂದೂಗಳೇ ಬೇರೆ. ಮುಂದುವರೆದು ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ರು, ಹಿಂದೂ ಅನ್ನುವಂಥದ್ದು ಧರ್ಮವೇ ಅಲ್ಲ, ಇದೊಂದು ಜೀವನ ಶೈಲಿ ಅಂತ. ಈ ಕುರಿತು ಸುಪ್ರೀಂ ಕೋರ್ಟ್ನ ಆದೇಶವೂ ಕೂಡ ಇದೆ. ಹೀಗಿರುವಾಗ ನೀವು ಯಾವ ಪುರುಷಾರ್ಥಕ್ಕಾಗಿ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತಾ ಇದ್ದೀರಿ ಮಿಸ್ಟರ್ ಯತ್ನಾಳ್? ಇದಕ್ಕೆ ನೀವು ಉತ್ತರ ಹೇಳಬೇಕು. ಅಲ್ಲದನೆ ಮುಂದುವರೆದು ಇನ್ನೊಂದು ಮನುಸ್ಮೃತಿಯ ಶ್ಲೋಕವನ್ನ ನಾನು ತಮಗೆ ನೆನಪು ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅದೇ ಶ್ಲೋಕ ಈ ದೇಶದ ಹೆಣ್ಣು ಮಕ್ಕಳನ್ನ ಗುಲಾಮರನ್ನಾಗಿ ಮಾಡಿದ್ದು, ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಬಹುಜನರನ್ನ ಗುಲಾಮರನ್ನಾಗಿ ಮಾಡಿದ್ದು ಇದೇ ಮನುಸ್ಮೃತಿ. ಅದರಲ್ಲಿರ್ತಕ್ಕಂಥ ಇನ್ನೊಂದು ಶ್ಲೋಕ ಏನಪ್ಪಾ ಅಂದ್ರೆ, ಪಿತಾ ರಕ್ಷಿತೆ ಕೌಮಾರ್ಯೆ ಭರ್ತಾ ರಕ್ಷಿತೆ ಯೌವನೆ ರಕ್ಷಿಂತೆ ಸತಾ ಸವಿರೆ ನ ಸ್ತ್ರೀ ಸ್ವಾತಂತ್ರ್ಯಂ ಅರ್ಹತೆ. ಇನ್ನೊಂದ್ಸಲ ಹೇಳೇನ್ರಿ ಯತ್ನಾಳ್ರೆ, ತೆಗೆದು ನೋಡ್ರಿ ಬೇಕಾದ್ರ. ಮನುಸ್ಮೃತಿ ಒಳಗಡೆ ಏನೈತೆ ಅಂದ್ರ, ಪಿತಾ ರಕ್ಷಿತೆ ಕೌಮಾರ್ಯೆ ಭರ್ತಾ ರಕ್ಷಿತೆ ಯೌವನೆ ರಕ್ಷಂತೆ ಸುತ ಸವಿರೆ ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ. ಅಂದರೆ ಹೆಣ್ಣು ಮಗಳು ಹುಟ್ಟಿದಾಗ ತಂದೆಯ ನೆರಳಲ್ಲಿ, ವಯಸ್ಸಿಗೆ ಬಂದಾಗ ಗಂಡನ ನೆರಳಲ್ಲಿ, ಮುಪ್ಪಿನ ವಯಸ್ಸಂದ್ರೆ ವಯಸ್ಸಾದ ಮುದುಕಿಯಾದಾಗ ಮಕ್ಕಳ ನೆರಳಲ್ಲೇ ಬದುಕಬೇಕು. ಆಕೆ ಯಾವ ಸ್ವಾತಂತ್ರ್ಯವನ್ನು ಹೊಂದಬಾರದು. ಆಕೆ ನಮಗೆ ದೈಹಿಕ ಸುಖವನ್ನ ಕೊಡಬೇಕು, ನಮಗೆ ಮಕ್ಕಳನ್ನ ಹಡೆದು ಕೊಡಬೇಕು, ನಮ್ಮ ಮನೆಯಲ್ಲಿ ಅಡಿಗೆ ಮಾಡಿ ಹಾಕಬೇಕು, ನಮ್ಮ ಮನೆಯಲ್ಲಿ ಪಾತ್ರೆ ತೊಳಬೇಕು, ಬಟ್ಟೆ ಒಗಿಬೇಕು, ಎಲ್ಲವನ್ನ ಮಾಡಬೇಕು. ಆದ್ರೆ ಆಕೆ ಶಿಕ್ಷಣಕ್ಕೆ ಅರ್ಹಳಲ್ಲ, ರಾಜಕಾರಣ ಮಾಡಕ್ಕೆ ಅರ್ಹಳಲ್ಲ, ನೌಕರಿಗಳನ್ನ ಮಾಡ್ಲಿಕ್ಕೆ ಅರ್ಹಳಲ್ಲ ಅಂತೇಳಿ ನಿಮ್ಮ ಮನುಸ್ಮೃತಿ ಹೇಳ್ತದ. ಆ ಮನುಸ್ಮೃತಿಯ ಕೊಳಕು ಮನಸ್ಥಿತಿ ಇವತ್ತಿಗೂ ಯತ್ನಾಳ್ರಂತಹ ಕೊಳಕು ರಾಜಕಾರಣಿಗಳ ತಲೆಯಲ್ಲೈತಿ. ಯತ್ನಾಳ್, ಅರ್ಥ ಮಾಡಿಕೋ, ಭಾರತ ದೇಶದಲ್ಲಿ ಮನು ಸಂವಿಧಾನ ಇಲ್ಲ. ಅಂಬೇಡ್ಕರ್ ಬರೆದಿರ್ತಕ್ಕಂತ ಭಾರತದ ಸಂವಿಧಾನ ಚಾಲ್ತಿಯಲ್ಲಿದೆ. ಈ ಸಂವಿಧಾನದ ಪ್ರಕಾರ ಆರ್ಟಿಕಲ್ 21 ಮತ್ತು 16ರಲ್ಲಿ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಯಾರಿಗೂ ಕೂಡ ಲಿಂಗ ತಾರತಮ್ಯ ಮಾಡತಕ್ಕದ್ದಲ್ಲ. ಇದಕ್ಕೆ ತಕ್ಕಂತೆ ಯತ್ನಾಳ್ನ ಮೇಲೆ ಕೊಪ್ಪಳ ಜಿಲ್ಲೆಯಲ್ಲಿ ಈಗಾಗಲೇ ಅಟ್ರಾಸಿಟಿ ಕೇಸ್, ಮಹಿಳಾ ಏನು ನಿಂದಕರ ಕೇಸ್ ಕೂಡ ದಾಖಲಾಗಿದೆ. ಬರುವಂತ ದಿನಗಳಲ್ಲಿ ಈತನ ಮೇಲೆ ಇನ್ನೂ ಕೂಡ ಹೆಚ್ಚಿನ ಕೇಸ್ಗಳು ದಾಖಲಾಗುವಂತ ಸಂದರ್ಭದವ. ಹಾಗಾಗಿ ನಮ್ಮ ಭಾರತೀಯ ಜನರು, ನಮ್ಮ ಬಹುಜನ ಜನರು ಎಚ್ಚರಿಕೆಯಿಂದ ಇರಬೇಕು. ಯಾಕಂದ್ರ ಈ ದೇಶದ ಭಾರತ ಮಾತೆಯನ್ನ ಹೆಣ್ಣಿಗೆ ಹೋಲಿಸಲಾಗ್ತದೆ. ದೇಶದಲ್ಲಿರುವಂತಹ ರೊಕ್ಕದ ದೇವರು ಲಕ್ಷ್ಮಿಯನ್ನ ಹೆಣ್ಣಿಗೆ ಹೋಲಿಸಲಾಗ್ತದೆ. ವಿದ್ಯಾಮಾತೆ ಸರಸ್ವತಿಯನ್ನ ಹೆಣ್ಣಿಗೆ ಹೋಲಿಸಲಾಗ್ತದೆ. ಕಾಳಿಕಾ ಮಾತೆ, ದುರ್ಗಾ ಮಾತೆ, ಆ ಅವತಾರಿಣಿ ಮಾತೆ, ಈ ಮಾತೆ, ಕೊನೆಗೆ ಈ ಭೂಮಿಯನ್ನ ಕೂಡ ಪವಿತ್ರ ಭೂಮಿ ತಾಯಿ ಅಂತೇಳಿ ತಾಯಿಗೆ ಹೋಲಿಸುವಂತಹ ಇವರು ಬಾಯಲ್ಲಿ ಹೆಣ್ಣು ಮಕ್ಕಳಿಗೆ ಕೊಡುವಂತಹ ಅಗೌರವ ನೋಡಿದ್ರೆ ಇವರ ರಾಜಕೀಯ ಬೆಳವಣಿಗೆಯಾಗಿ ಇವರ ತಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ಹೆಣ್ಣು ಮಕ್ಕಳನ್ನ, ಧರ್ಮಗಳನ್ನ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದು ಸ್ಪಷ್ಟಪಡಿಸತಿ. ಇವ ಬಹಿರಂಗವಾಗಿ ಕ್ಷಮೆ ಯಾಚಿಸೋದು ಬೇಕಾಗಿಲ್ಲ. ಯಾಕಂದ್ರೆ ಇವೊಬ್ಬ ನನ್ನ ಮಾತನ್ನಬಾರ್ದು, ಬೊಗಳುವ ಶ್ವಾನಗಳು ಬೊಗಳ್ತಾ ಇರ್ತಾವ, ಆನೆಗಳು ಎದೆಗಾರಿಕೆಯಿಂದ ನಡೀತಾ ಇರ್ತಾರ ಅನ್ನುವಂತ ಒಂದು ಗಾದೆ ಮಾತೈತಲ್ಲ, ಆ ರೀತಿ ಯಾವತ್ತು ಕೂಡ ಬೊಗಳೇ ಬಿಡುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಹೆಣ್ಣ ನಿಂದಕನಾಗಿ, ಧರ್ಮ ದ್ರೋಹಿಯಾಗಿ, ಜನರ ವಿರೋಧಿಯಾಗಿ ಇದ್ರೂ ಕೂಡ ಹಿಂದುತ್ವದ ಹೆಸರಿನ ಮೇಲೆ ಜನರನ್ನ ಯಾಮಾರಿಸುತ್ತಾ ತಾನೊಂದು ಪಕ್ಷವನ್ನ ಕಟ್ಟಿ ಅದನ್ನ ಅಧಿಕಾರ ಹಿಡಿಬೇಕನ್ನುವಂತ, ಮುಖ್ಯಮಂತ್ರಿ ಆಗ್ಬೇಕನ್ನುವಂತ ಮಹದಾಶೆಯನ್ನ ಕಾಣ್ತಾ ಇದ್ದಾನೆ. ಆದ್ರೆ ಇಲ್ಲಿ ಬಾಯಲ್ಲಿ ದಲಿತ ಹೆಣ್ಮಕ್ಳು ಕೂಡ ದಸರಾ ಉದ್ಘಾಟನೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವನ ಮನುವಾದಿ ಮನಸ್ಥಿತಿನ ಅರ್ಥ ಮಾಡ್ಕೊಂಡಾನ. ಮತ್ತೆ ಇದೇ ಯತ್ನಾಳ್ ಹೇಳಕ್ ಬರ್ತೀನಿ, ಇಂಥ ಅನೇಕ ಕಲ್ಮಶಗಳು ಮನುಸ್ಮೃತಿಯಲ್ಲಿ ಇರುವ ಕಾರಣ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಇದೇ ಮನುಸ್ಮೃತಿಯನ್ನ ಡಿಸೆಂಬರ್ 26ಕ್ಕ ಸುಟ್ಟು ಹಾಕಿ ಬಿಡ್ತಾರ, ಸುಟ್ಟಿದ್ದಾರ. ಭಾರತದ ಸಂವಿಧಾನವನ್ನ ಬರೆಯೋಕ್ಕಿಂತ ಪೂರ್ವದಲ್ಲಿ ನಿಮ್ಮ ಹೊಲಸು ಮನೋ ಸಿದ್ಧಾಂತದ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಟ್ಟು ಹಾಕಿದ್ದಾರ.
ಹಾಗಾಗಿ ಈತನ ಬೊಗಳೆ ಮಾತಿಗೆ ಬೆಲೆ ಕೊಡದೆ ನಮ್ಮ ಎಲ್ಲ ಬಹುಜನ ಜನರು ಮತ್ತು ಕರ್ನಾಟಕದ ಭಾರತದ ಜನರು ನಾವೆಲ್ಲರೂ ಕೂಡ ನಮ್ಮ ಅಕ್ಕ ತಂಗಿಯರನ್ನ ಗೌರವಿಸಬೇಕು, ಪ್ರೀತಿಸಬೇಕು. ಇಂಥ ಕೊಳಕು ಹೊಲಸು ರಾಜಕಾರಣಿಗಳಿಗೆ ಏನಪ್ಪಾ ಅಂದ್ರೆ ಬೆಲೆ ಕೊಡಬಾರದು. ಇವರು ಯಾವ ಸೀಮೆ ರಾಜಕಾರಣಿಗಳು, ಇವರು ಯಾವ ರೀತಿ ದೇಶವನ್ನು ಉದ್ಧಾರ ಮಾಡ್ತಾರೆ ಅನ್ನುವಂತ ಪ್ರಶ್ನೆ ಎತ್ಕೊಂತ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ SANGHARSH NEWS KARNATAKA.